ಕಚೇರಿ ಹೊಲ ತೋಟ ಎಲ್ಲೆ ವಿದ್ಯುತ್ ಕಂಬವಾಡಿದ್ದಲ್ಲಿ ಬೆಕ್ಕಂ ಸಹಾಯವಾಣಿ ಒಂದು ಒಂಬತ್ತು ಒಂದು ಎರಡಕ್ಕೆ ತಕ್ಷಣ ಕರೆ ಮಾಡಿ ಮಾಹಿತಿ ನೀಡಿ ಬಟ್ಟೆಗಳನ್ನು ಒಣಗಿಸುವ ದಂತಿಯನ್ನು ವಿದ್ಯುತ್ ಕಂಬಕ್ಕೆ ಕಟ್ಟದಂತೆ ಎಚ್ಚರ ವಹಿಸಿ ಜಾನುವಾರುಗಳನ್ನು ಸಹ ವಿದ್ಯುತ್ ಕಂಬಕ್ಕೆ ಕಟ್ಟದಂತೆ ಎಚ್ಚರ ವಹಿಸುವುದು ನಮ್ಮೆಲ್ಲರ ಕರ್ತವ್ಯ ವಿದ್ಯುತ್ ಎಲ್ಲೇ ವಿದ್ಯುತ್ ಕಂಬವಾಡಿದ್ದಲ್ಲಿ ಬೆಸ್ಕಾಂ ಸಹಾಯವಾಣಿ ಒಂದು ಒಂಬತ್ತು ಒಂದು ಎರಡಕ್ಕೆ ತಕ್ಷಣ ಕರೆ ಮಾಡಿ ಮಾಹಿತಿ ನೀಡಿ ಬಟ್ಟೆಗಳನ್ನು ಒಣಗಿಸುವ ದಂತಿಯನ್ನು ವಿದ್ಯುತ್ ಕಂಬಕ್ಕೆ ಕಟ್ಟದಂತೆ ಎಚ್ಚರ ವಹಿಸಿ ಜಾನುವಾರುಗಳನ್ನು ಸಹ ವಿದ್ಯುತ್ ಕಂಬಕ್ಕೆ ಕಟ್ಟದಂತೆ ಎಚ್ಚರ ವಹಿಸುವುದು ನಮ್ಮೆಲ್ಲರ ಕರ್ತವ್ಯ ವಿದ್ಯುತ್ ಅಪಘಾತದಿಂದ ಉಸಿರಾಟ ನೀಡಿದಲ್ಲಿ ಅವರು ಬದುಕಿ ಕುಡಿಯುವ ಸಾಧ್ಯತೆ ಆದ್ಯ ಕರ್ತವ್ಯ ವಿದ್ಯುತ್ ಉಪಕರಣಗಳನ್ನು ಲೈಸೆನ್ಸ್ ಹೊಂದಿರುವ ಎಲೆಕ್ಟ್ರಿಕೆ ಇಲ್ಲದೇ ಇರುವುದರಿಂದ ಪ್ರತಿನಿತ್ಯ ವಿದ್ಯುತ್ ಅಪಘಾತಗಳು ಸಂಭವಿಸುತ್ತವೆ ಆದ್ರಿಂದ ವಿದ್ಯುತ್ ಸುರಕ್ಷತೆ ವಿದ್ಯುತ್ ನಿಂದ ರಕ್ಷಣೆ ಬೆಸ್ಕಾಂ ನ ಆದ್ಯ ಕರ್ತವ್ಯ ಅದರಿಂದ ವಿದ್ಯುತ್ ಅರ್ಜಿಗಳ ನೋಡುವ ಬಿದ್ದಿನ ವಾಹನಗಳನ್ನು Terima kasih kerana menonton!

ಸರ್ವಮನೆ ಸರ್ ಉಪಕಟ್ಟಣಗಳನ್ನು ಸುರಕ್ಷಿತವಾಗಿ ನಿಯತಕಾಲಿಕವಾಗಿ ಪರಿಶೀಲಿಸಿಕೊಳ್ಳುವುದು ಎಂಬುದನ್ನು ಕಾಠಿನ ಪರಿಶೀಲಿಸಿ ಕೊಡಿ. ವೈದ್ಯಂತ ಮತ್ತು ವನ ಸರ್ಕಾರಿ ನೈತಿಕ ಕುರಿಬಾಗಿ ಕೊಡುವ ಬಗ್ಗೆ ಮಾತ್ರ ಮಾಹಿತಿ ಕೊಡಿ. ಉಪಕಟ್ಟಕಲು ಹಾಗೂ ಉಪಕಟ್ಟಣಗಳನ್ನು ಒತ್ತೇ ಕೈಗಳಿಂದ ಮುಚ್ಚದಿದ್ದರೂ ಇದರ ಪರಿಶೀಲನ ಆಗಿರುವ ರಸ್ತೆಗಳಲ್ಲಿ ಕಚೇರಿ ಹೊಲ ತೋಟ ಎಲ್ಲೇ ವಿದ್ಯುತ್ ಕಂಬವಾಗಿದ್ದಲ್ಲಿ ಬೆಸ್ಕಾಂ ಸಹಾಯವಾಣಿ ಒಂದು ಒಂಬತ್ತು ಒಂದು ಎರಡಕ್ಕೆ ತಕ್ಷಣ ಕರೆ ಮಾಡಿ ಮಾಹಿತಿ ನೀಡಿ ಬಟ್ಟೆಗಳನ್ನು ಒಣಗಿಸುವ ದಂತಿಯನ್ನು ಭೂಕಂಪಕ್ಕೆ ತಕ್ಕಂತೆ ಎತ್ತರವಾಗಿದೆ ಜಾನುವಾರುಗಳೊಡನೆ ಸಹ ಭೂಕಂಪದ ತಕ್ಕಂತೆ ಎತ್ತರವಾಗಿದೆ ನಮ ಎಲ್ಲರ ಕಷ್ಟವ್ಯಾ ಭೂಕಂಪಾತದಿಂದ ಪ್ರಾಕೃತಿಕವಾಗಿ ತಬದಂತೆ ತಕ್ಕ ಉಸಿರಾಟದಿಂದಾಗಿ ಅವರು ಪರಿಕುಳಿ ಮಾತನಾಡತಕ್ಕೆ ಇದರ ಕಾರಣಕ್ಕೆ ಯಾಕೆ ಆಪಾದನೆ ಆಗುತ್ತೆ

ಭಾರತದ ಭಾರತ ಜವಾಬ್ದಾರಿಯುತ ಬೆ ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತೇನೆ ವಿದ್ಯುತ್ ಸಂಬಂಧಿತ ಯಾವುದೇ ಸಮಸ್ಯೆ ಅಥವಾ ಸಲಹೆಗಳಿಗೆ ಬೆಸ್ಕಾಂ ಸಹಾಯವಾಣಿ ಹತ್ತಿರದ ಬೆಸ್ಕಾಂ ಕಚೇರಿಗೆ ಮಾಹಿತಿ ಮಾತ್ರ ಮಾಡಿಸಿ ವಿದ್ಯುತ್ ಉಪವನ್ನು ಸುರಕ್ಷತೆಗಾಗಿ ನಿಯತಕಾಲಿಕವಾಗಿ ಪರೀಕ್ಷಿಸಿಕೊಳ್ಳಿ ನಿಮ್ಮ ವಿದ್ಯುತ್ ಸಂಪರ್ಕಕ್ಕೆ ಸೂಕ್ತ ಗ್ರೌಂಡಿಂಗ್ ವ್ಯವಸ್ಥೆ ಮಾಡಲಾಗಿದೆಯೇ ಎಂಬುದನ್ನು ಖಾತ್ರಿಪಡಿಸಿಕೊಳ್ಳಿ ವೈರಿಂಗ್ ಕೆಲಸವನ್ನು ಸರ್ಕಾರಿ ಲೈಸೆನ್ಸ್ ಹೊಂದಿದ ವಿದ್ಯುತ್ ಗುತ್ತಿಗೆದಾರರಿಂದ ಮಾತ್ರ ಪಾಯಿಂಟ್ಗಳು ಮಕ್ಕಳ ಕೈಗೆ ಎದಗದಂತೆ ನೋಡಿಕೊಳ್ಳಿ ಯಾವಾಗಲೂ ಮೂರು ತಿಂಗಳ ಫ್ಲಟ್ ಪ್ಯಾಕೆಟ್ಗಳನ್ನ ಬಳಸಿ ಹಾಗೂ ಮೂರನೇ ತಿನ್ ಅಕ್ಕಿ ಆಗಿದೆ ಎಂದು ನೋಡಿಕೊಳ್ಳಿ ಮಾಡಬಾರದಂತಹ ಕೆಲಸಗಳು ವಿದ್ಯುತ್ ಬಳಿ ಬ್ಯಾನರ್ ಅಥವಾ ಜಾಹೀರಾತು ಫಲಿತ ಯಾವುದೇ ಕಾರಣಕ್ಕೂ ಕಟ್ಟಬೇಕು ಪಟ್ಟಗಳನ್ನ ಒಳಗಿಸುವ ತಂತಿಯನ್ನ ವಿದ್ಯುತ್ ಕಂಬಕ್ಕೆ ಯಾವುದೇ ಕಾರಣಕ್ಕೂ ಕಟ್ಟಬೇಕು ವಿದ್ಯುತ್ ಸಿಕ್ಕುಗಳೇ ಹಾಗೂ ಉಪಕರಣಗಳನ್ನ ಒಟ್ಟೆ ಕೈಗಳಿಂದ ಮುಟ್ಟಬೇಡಿ ವಿದ್ಯುತ್ ತಂತಿಗಳ ಹತ್ತಿರವಿರುವ ರಂಗಬೇಡಿ ವಿದ್ಯುತ್ ಕಂಬಗಳನ್ನ ಹತ್ತಬೇಡಿ ವಿದ್ಯುತ್ ಅಥವಾ ತಂತಿ ಬೇಲಿಗಳಿಗೆ ವಿದ್ಯುತ್ ಹಾಯಿಸಬೇಡಿ ತುಂಡಾಗಿ ಬಿದ್ದಂತಹ ವಿದ್ಯುತ್ ತಂತಿಗಳನ್ನ ಯಾವುದೇ ಕಾರಣಕ್ಕೂ ಮುಟ್ಟಬೇಡಿ ಕಟ್ಟಡಗಳ ಕಟ್ಟಡಗಳನ್ನು ವಿದ್ಯುತ್ ಕಂತಿಗಳ ಸಮೀಪ ನಿರ್ಮಿಸಬೇಡಿ ವಿದ್ಯುತ್ ತಂತಿಗಳ ಮೇಲೆ ಬಿದ್ದುರ ಮರಳನ್ನ ರೊಂದೆಗಳನ್ನು ತೆಗೆಯಲು ಯಾವುದೇ ಕಾರಣಕ್ಕೂ ಪ್ರಯತ್ನಿಸಬೇಡಿ ಇಂತಹ ಒಂದು ದಿನನಿತ್ಯದ ಏನಾದರೂ ತಮಗೆ ನಾವು ಹೇಳಿದಂತಹ ಸಲಹೆಗಳನ್ನ ಸೂಚನೆಗಳನ್ನು ತಾವು ನೀಡಬೇಕಾದಲ್ಲಿ ದಸ್ತಾ ಒಂದು ಸಹಾಯವಾಣಿ ಒಂದು ಒಂಬತ್ತು ಒಂದು ಎರಡಕ್ಕೆ ದಿನನಿತ್ಯದ ಇಪ್ಪತ್ನಾಲ್ಕು ಗಂಟೆಗಳು ಕೂಡ ಕರ್ತವ್ಯ ಇರುತ್ತೆ ಹಾಗಾಗಿ ಈ ಒಂದು ಸಂಜೆಗೆ ತಾವು ತಮ್ಮ ಗಮನದಲ್ಲಿ ಇಟ್ಟುಕೊಂಡು ತಮ್ಮ ವಿಕಂತಿನ ಬಗ್ಗೆ ಯಾವುದೇ ಸಮಸ್ಯೆಗಳು ಕೂಡ ಈ ಒಂದು ಸಂಜೆಗೆ ಕರೆಯನ್ನು ಮಾಡಿ ಸಾರ್ವಜನಿಕರಲ್ಲಿ ಮರಳಿ ನಿಮ್ಮ ಸುರಕ್ಷತೆಯೇ ದೊಡ್ಡ ಮಾಹಿತಿಯನ್ನು ಕೂಡ ಕಾಪಾಡಬೇಕು ಕರ್ತವ್ಯ ದಯಮಾಡಿ ಕರ್ತವ್ಯರು ಸಹಕಾರ ಮಾಡಿ ನಮ್ಮಲ್ಲಿ ಸಹಾಯ ಮಾಡಿ ಗಂಟೆ ಬೇಕೆ ಪ್ರತಿನಿತ್ಯ ಗೊತ್ತಾಗ್ತಾ ಇರ್ತದೆ ನಾವು ಫೋನ್ ಮಾಡಿದ್ರೆ ಮಾಹಿತಿನ ನೀಡಬೋದು ಆಗಿರೋ ವಾಟ್ಸಪ್ ನಂಬರ್ಗಳಿಗೆ ಅದಕ್ಕೂ ಕೂಡ ನೋಡಲು ಕೊಡ್ಬೋದು ಆ ರೀತಿ ನಾವು ಕೊಟ್ಟಲ್ಲಿ ತಕ್ಷಣ ನಾವು ನಮ್ಮ ಪ್ರಚಾರವನ್ನು ನಾವು ನಿರಂತರವಾಗಿ ನಾವು ಮಾಡೋದಕ್ಕೆ ಸಹಾಯ ಮಾಡ್ತೀವಿ ಅಂತ ನಾನು ನಮ್ಮ ಲೈನ್ ದಿನಗಳು ಸದಾ ಶಿಕ್ಷರಾಗಿದ್ದವರು ತಮ್ಮ ಸೇವೆಯರಾಗಿ ನಮ್ಮದು ಎಲ್ಲರೂ ಗ್ರಾಮಾರ್ಗರು ಫೋನ್ ಮಾಡಿದ್ರು ಕೂಡ ನೀವು ದಯಮಾಡಿ ಲೈನ್ ದಿನ ಮಾಡಿಬಿಡಿ ಸೈನ್ ದಿನಗಳಲ್ಲಿ ಗ್ರಾಹಕರಲ್ಲಿ ಅರಿವು ಮೂಡಿಸೋದಕ್ಕೋಸ್ಕರ ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮ ಇದು ಸರ್ಕಾರದ ಕಾರ್ಯಕ್ರಮ ಗ್ರಾಹಕರಿಗೆ ಇದನ್ನು ಸುರಕ್ಷತೆಯಿಂದ ಹೇಗೆ ವಿದ್ಯುತ್ತಿಂದ ಹೇಗೆ ಹೇಗಿರಬೇಕು ಅಂತ ಅನ್ನೋದನ್ನು ಅರಿವು ಮೂಡಿಸೋದಕ್ಕೆ ನಮ್ಮ ಸರ್ಕಾರದ ಇದರ ನಿರ್ದೇಶನದಂತೆ ನಾವೆಲ್ಲರೂ ಇವತ್ತು ಸೇರಿ ನಾವು ಯಶಸ್ವಿಯಾಗಿ ಕಾರ್ಯಕ್ರಮ ಮುಗಿಸಿದ್ದೀವಿ ನಾವು ಇವತ್ತು ಎಲ್ಲರಿಗೂ ಪಾಂಪ್ಲೇಟ್ಗಳನ್ನ ಹಂಚಿದ್ದೀವಿ ಅವರಿಗೆ ಮ ಪ್ರತಿಯೊಂದು ತಿಳುವಳಿಕೆ ಕೊಟ್ಟಿದ್ದೀವಿ ಹಾಗೆಯೇ ಅವರು ಇದು ದಿನನಿತ್ಯ ಕಾರ್ಯ ಕಾರ್ಯದಲ್ಲಿ ಹೇಗೆ ಅವರು ಭಾಗವಹಿಸಬೇಕು ಹೇಗಿರಬೇಕು ವಿದ್ಯುತ್ತನ್ನು ಹೇಗೆ ಬಳಸಬೇಕು ಅಂತ ಅನ್ನೋದನ್ನು ನಾವು ಈಗಾಗಲೇ ಹಾಡಿನ ಮೂಲಕ ಧ್ವನಿ ಮೂಲಕ ಮತ್ತು ನಮ್ಮ ಈ ಛಾಯಾಗ್ರಹದ ಮೂಲಕ ಮತ್ತು ನಮ್ಮ ಜಾತದ ಮೂಲಕ ಎಲ್ಲ ತಿಳಿಸಿದ್ದೀವಿ ಹಾಗೆಯೇ ನಾವು ನಮ್ಮ ಈ ಕಾರ್ಯ ನಿರಂತರವಾಗಿರ್ತೀವಿ ನಾವು ಅವರಿಗೆ ಸೇವೆ ನಿರಂತರವಾಗಿ ನಾವು ಕೊಡ್ತಾ ಇರ್ತೀವಿ ಅಂತ ಹೇಳ್ತಾ ನಾನು ಮಾತನಾಡಿಸ್ತೀನಿ ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹದ ಅಂಗವಾಗಿ ನಮ್ಮ ಚಂದಾಪುರ ಡಿವಿಷನ್ನಿಂದ ಚಂದಾಪುರ ಒಂದು ರೌಂಡ್ ಹಾಕ್ಕೊಂಡು ಈ ಗ್ರಾಹಕರಿಗೆ ಇದ್ರ ಬಗ್ಗೆ ಅರಿವು ಮೂಡಿಸಿದ್ದಾರೆ ಈ ಕಾರ್ಯಕ್ರಮ ಚೆನ್ನಾಗಿ ಬಂತು ಹಾಗೆಯೇ ಈಗ ಪ್ರತಿಯೊಬ್ಬ ಗ್ರಾಹಕರೂ ಇವರು ಏನು ಹೇಳ್ತಾರೋ ಅದನ್ನು ಪಾಲಿಸಿದ್ರೆ ಸುರಕ್ಷಿತವಾಗಿ ಚೆನ್ನಾಗಿರ್ಬೋದು ಅಂತ ನಾನು ಹೇಳಿ ರಾಷ್ಟ್ರೀಯ ಸುರಕ್ಷತಾ ಸಪ್ತಾಹ ಎರಡು ಸಾವಿರದ ಇಪ್ಪತ್ತೈದು ಇಸುವಿನಲ್ಲಿ ರಾಜ್ಯ ಸರ್ಕಾರ ಮತ್ತು ಇಂಧನ ಇಲಾಖೆ ಅಡಿಯಲ್ಲಿರುವಂಥ ಬೆಸ್ಕಾಂ ನಿಗಮದಲ್ಲಿ ಸುರಕ್ಷತಾ ಜಾಥಾ ನೆರವೇರಿಸ್ಬ ನಡೆಸ್ಕೊಡ್ಬೇಕನ್ಬಿಟ್ಟು ಒಂದು ವಾರ ಸುರಕ್ಷತಾ ಜಾಥಾ ಹಮ್ಮಿಕೊಳ್ಳಲಾಗಿತ್ತು ಅದರ ಅನ್ವಯ ಇವತ್ತು ಜುಲೈ ಎರಡನೇ ತಾರೀಕು ನಮ್ಮ ಚಂದಾಪುರ ವಿಭಾಗದಲ್ಲಿ ಎಲ್ಲ ಉಪವಿಭಾಗಗಳಲ್ಲಿ ಇವತ್ತು ಸುರಕ್ಷತಾ ಜಾಥಾಗಳನ್ನು ಸಾರ್ವಜನಿಕ ಪ್ರದೇಶಗಳಲ್ಲಿ ಆಚರಿಸಲು ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಸಾರ್ವಜನಿಕರು ಉತ್ಸಾಹದಿಂದ ನಮ್ಮ ಈ ಜಾತದಲ್ಲಿ ಪಾಲ್ಗೊಂಡಿದ್ದಾರೆ ಆಮೇಲೆ ಈ ಸರ್ಕಾರದಿಂದ ಓಡಿಸಿರುವಂಥ ಈ ಸು ವಿದ್ಯುತ್ ಸುರಕ್ಷತಾ ಕ್ರಮಗಳನ್ನು ಈ ಗ್ರಾಹಕರಿಗೆ ನಾವು ಆಡಿಯೋ ಮತ್ತು ವಿಡಿಯೋಗಳ ಮೂಲಕ ಮತ್ತು ಸ್ಲೋಗನ್ಗಳ ಮೂಲಕ ಆಮೇಲೆ ಸುರಕ್ಷತಾ ಮಂತ್ರಗಳ ಮೂಲಕ ಎಲ್ಲರಿಗೂ ನಾವು ಮನವರಿಕೆ ಮಾಡಿಕೊಟ್ಟಿದ್ದೀವಿ ಈ ಚನ್ನಾಪುರದ ಗ್ರಾಹಕರು ಅಥವಾ ಬೆಂಗಳೂರಿನ ಗ್ರಾಹಕರು ವಿದ್ಯುತ್ ಬೆಸ್ಕಾಂ ಗ್ರಾಹಕರು ಸಾರ್ವಜನಿಕರೆಲ್ಲರೂ ಈ ಸುರಕ್ಷತಾ ಕ್ರಮಗಳನ್ನು ಚಾಚು ತಪ್ಪತ್ತೆ ತಮ್ಮ ದಿನನಿತ್ಯ ಜೀವನದಲ್ಲಿ ಅಳವಡಿಸ್ಕೊಂಡಲ್ಲಿ ತಾವು ವಿದ್ಯುತ್ತಿಂದ ಸುರಕ್ಷಿತವಾಗಿರ್ಬೋದು ಯಾವುದೇ ಅಪಘಾತಗಳನ್ನು ತಡೆಗಟ್ಟಬೋದು ಅಂದ್ಬಿಟ್ಟು ನಾನು ಈ ಮೂಲಕಗಳಲ್ಲಿ ಇಷ್ಟಪ ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ನಾವೆಲ್ಲರೂ ಇವತ್ತಿನ ದಿವಸ ಸುರಕ್ಷತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಇದು ನಮ್ಮ ಕಂಪನಿಗೂ ಮತ್ತು ಸಾರ್ವಜನಿಕರಿಗೂ ಅನುಕೂಲವಾಗಲೆಂದು ನಾವೆಲ್ಲರೂ ಬೆಳಗ್ಗೆಯಿಂದ ಎಲ್ಲ ಕಂಪನಿಗಳಿಗೆ ಅಂಗಡಿಗಳಿಗೆ ದಿನಸಿ ವ್ಯಾಪಾರಿಗಳಿಗೆ ಸಾರ್ವಜನಿಕರಿಗೆ ಎಲ್ಲ ಪ್ರವಾಸ ಮಾಡುವ ಪ್ರತಿಯೊಬ್ಬ ಜನರಿಗೂ ಅನುಕೂಲವಾಗಲೆಂದು ನಾವು ಇದನ್ನು ಹಮ್ಮಿಕೊಂಡಿದ್ದೇವೆ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೇನೆಂದರೆ ನಾವು ಯಾವುದೇ ರೀತಿಯ ಅಪಘಾತಗಳು ಆಗಬಾರದು ಜನರಿಗೆ ಎಚ್ಚರ ವಹಿಸಿ ನಾವು ಅಪಘಾತ ತಡೆರಹಿತವಾಗಿ ಮಾಡಬೇಕೆಂದು ಪ್ರಯತ್ನಿಸುತ್ತಿದ್ದೇವೆ ಇದು ಮುಂದಿನ ದಿನಗಳಲ್ಲಿ ಇದು ಸುರಕ್ಷಿತ ಜಾಥಾ ಅಂತ ನಾವು ಹಮ್ಮಿಕೊಂಡಿದ್ದೇವೆ ಅದಕ್ಕಾಗಿ ಜನರಲ್ಲಿ ಈ ಒಳ್ಳೆ ಪ್ರಜ್ಞೆಯನ್ನು ಮೂಡಿಸಲು ಒಳ್ಳೆ ಕಂಪನಿಯ ವಯರ್ಗಳು ಅಥವಾ ಮಾಡಬಾರದು ಯಾವುದು ಮಾಡಬೇಕಾಗಿರುವುದು ಏನು ಅಂತ ತಿಳುವಳಿಕೆ ಹೇಳಲು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ದಯವಿಟ್ಟು ಎಲ್ಲರೂ ಸಹಕರಿಸಿ ಮುಂದಿನ ದಿನಗಳಲ್ಲಿ ಎಚ್ಚರವನ್ನು ವಹಿಸಿ ನಾವು ಅವರಿಗೆ ಒಂದು ಒಂಬತ್ತು ಒಂದು ಎರಡರ ಮೂಲಕ ಸಹಾಯ ಮಾಡಲು ಇಪ್ಪತ್ನಾಲ್ಕು ಗಂಟೆ ತಡೆರಹಿತವಾಗಿ ಅವರ ಸೇವೆಯಲ್ಲಿ ಇರುತ್ತೇವೆ ಹಾಗಾಗಿ ದಯವಿಟ್ಟು ಇದನ್ನು ಎಲ್ಲರೂ ಅನುಸರಿಸಿ ನಮ್ಮಗಳಿಗೆ ಸಹಾಯ ಮಾಡಿ ಅವರು ಅಪಘಾತವನ್ನು ತಡೆಗಡಿಸಿ ಎಲ್ಲರೂ ಸುರಕ್ಷಿತವಾಗಿ ಇರಲಿಂದು ಮೊದಲನೇದಾಗಿ ಏನಿವತ್ತು ನಾವು ಸುರಕ್ಷತಾ ಜಾಥಾವನ್ನು ಹಮ್ಮಿಕೊಂಡಿದ್ವಿ ಇವತ್ತು ಸುರಕ್ಷತಾ ಜಾಥಾವನ್ನು ನಮ್ಮ ಚಂದಾಪುರ ವಿಭಾಗದ ನಮ್ಮ ಕಾರ್ಯನಿರ್ವಾಹಕ ಇಂಜಿನಿಯರ್ ಅವರ ಅಧ್ಯಕ್ಷತೆಯಲ್ಲಿ ನಾವು ಇವತ್ತು ಸಾರ್ವಜನಿಕರಿಗೆ ಅರಿವು ಮೂಡಿಸುವಂತ ಸುರಕ್ಷತಾ ಜಾಥಾವನ್ನು ಇವತ್ತು ಹಮ್ಮಿಕೊಂಡಿದ್ದು ನಾವಿವತ್ತು ಹಲವಾರು ಒಂದು ಅನ್ನು ಹಂಚುವ ಮುಖಾಂತರ ಗ್ರಾಹಕರಿಗೆ ಅರಿವು ಮೂಡಿಸ್ಲಿಕ್ಕೆ ನಮ್ಮ ಎಲ್ಲ ನೌಕರ ಬಾಂಧವರು ಅಧಿಕಾರಿ ವರ್ಗದವರು ಎಲ್ಲಾನು ಇವತ್ತು ಚಂದ್ರಾಪುರ ಉಪವಿಭಾಗ ಮತ್ತು ವೀರಸಂದ್ರ ಉಪವಿಭಾಗ ಚಂದ್ರಾಪುರ ವಿಭಾಗದ ಎಲ್ಲ ಅಧಿಕಾರಿಗಳು ಮತ್ತು ನೌಕರ ಬಾಂಧವರೆಲ್ಲೂ ಸೇರಿ ಇವತ್ತು ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿದಂಥ ಒಂಥ ಕಾರ್ಯವನ್ನು ಮಾಡ್ತಾ ಇದ್ದೀವಿ ಅದೇ ರೀತಿಯಲ್ಲಿ ಇವತ್ತು ನಮ್ಮ ಇಲಾಖೆಯು ಅತಿ ಹೆಚ್ಚಿನದಾಗಿ ಸಾರ್ವಜನಿಕರಲ್ಲಿ ಒಂದು ಸುರಕ್ಷತೆಯನ್ನು ಮೂಡಿಸ್ಲಿಕ್ಕೆ ಒಂದು ಸೋಷಿಯಲ್ ಮೀಡ್ಯಾದಲ್ಲಿರ್ಬೋದು ಮತ್ತು ಟೆಲಿಕಾಮ್ ಮೀಡ್ಯಾದಲ್ಲಿರ್ಬೋದು ಒಂದು ಪೇಪರ್ ಮುಖಾಂತರ ಇರ್ಬೋದು ಎಲ್ಲನೂ ಮೂಡಿಸ್ತಾ ಇದ್ದಾರೆ ಅದೇನು ನಮ್ಮ ಸಾರ್ವಜನಿಕರು ಅದಕ್ಕೆ ಒಂದು ಭಯ ಇಲ್ಲದಿರೋ ರೀತಿಯಲ್ಲಿ ಒಂದು ಇವತ್ತು ಸುರಕ್ಷತೆಯನ್ನು ಮರಿತಾ ಇದ್ದಾರೆ ಅದರಿಂದ ದಯವಿಟ್ಟು ನಾನು ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ ನಮ್ಮ ಸಾರ್ವಜನಿಕರು ಯಾವುದೇ ಒಂದು ಸಮಸ್ಯೆ ಇದ್ದಲ್ಲಿ ನಮ್ಮ ಇಲಾಖೆಯ ಒಂದು ಸಹಾಯವಾಣಿ ಒಂದು ಒಂಬತ್ತು ಒಂದು ಎರಡಕ್ಕೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ತಿಳಿಸ್ದಲ್ಲಿ ಅತಿ ಶೀಘ್ರದಲ್ಲಿ ಆ ಸಮಸ್ಯೆಗಳ ಪರಿಹಾರವನ್ನು ಕಂಡುಕೊಳ್ಳೋ ಒಂದು ನಿಟ್ಟಿನಲ್ಲಿ ಸಮಸ್ಯೆಗಳನ್ನು ಬಗೆಹರಿಸ್ಕೊಬೋದು ಅದನ್ನು ಬಿಟ್ಟು ನೀವೇ ಅಜಾಗ್ರತೆಯಿಂದ ಅದನ್ನು ಏನೋ ಒಂದು ಮಾಡೋಕ್ಕೋಗಿ ಪ್ರಾಣಕ್ಕೆ ಕುತ್ತು ತಂದುಕೊಡೋವಂಥ ವಿಚಾರಗಳಿಗೆ ಹೋಗೋದು ಬೇಡ ಅನ್ನೋ ಒಂದು ಮುಖಾಂತರ ಈ ಮುಖಾಂತರ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊತ ಸಾರ್ವಜನಿಕರು ಇದರ ಇವತ್ತು ಮಾಡಿರೋಂಥ ಒಂದು ಕಾರ್ಯಕ್ರಮಕ್ಕೆ ಮುಂದಿನ ದಿನದಲ್ಲಿ ಒಂದು ಒಳ್ಳೆಯ ಸ್ಪಂದನೆ ಕೊಟ್ಟು ಜಾಗ್ರತೆಯಿಂದ ಒಂದು ಜಾಗ್ರತೆಯನ್ನು ವಹಿಸ್ಕೊತಾರೆ ಅಂತ ನಾನಿ ಮೂಲಕ ತಿಳ್ಕೊತ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮಕ್ಕೆ ಒಂದು ಒಂದು ವಿಶೇಷ ಮೆರುಗಂತ ಅಂದ್ಕೊಟ್ಟಂತ ಎಲ್ಲ ಸಾರ್ವಜನಿಕರಿಗೂ ಮತ್ತು ಎಲ್ಲ ನನ್ನ ಇಲಾಖೆಯ ನೌಕರ ಬಂದವರಿಗೂ ಅಧಿಕಾರಿ ವರ್ಗದವರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ